ಈ ಬಾರಿ ಪ್ರಯಾಗ್ರಾಜ್ನಲ್ಲಿ ನಡೆದ ಕುಂಭಮೇಳವನ್ನು ಒಮ್ಮೆಯಾದರೂ ಕಣ್ತುಂಬಿಕೊಳ್ಳಬೇಕು ಎಂದುಕೊಂಡು ಬಂದವರಲ್ಲಿ ಎಷ್ಟೋ ಜನ ಇದ್ರೆ, ಇನ್ನೊಂದೆಡೆ ಈ ಪವಿತ್ರ ಜಾಗದಲ್ಲಿ ಪಡ್ಡೆ ಹೈಕಳನ್ನ ಕೇವಲ ತನ್ನ ಕಣ್ಣೋಟದಿಂದಲೇ ಸೆಳೆದುಕೊಂಡ ಸುರಸುಂದರಿ ಮೈಮಾಟಕ್ಕೆ ಸೋತವರು ಎಷ್ಟೋ. ಇದು ಬೇರೆ ಯಾರೂ ಅಲ್ಲ, ಅದುವೇ ಮೊನಾಲಿಸಾ. ಕೇವಲ ಹದಿನೇಳು ವರ್ಷದ ಈ ಪೋರಿ ಬಣ್ಣ ಬಣ್ಣದ ಹಾರಗಳು, ರುದ್ರಾಕ್ಷಿ ಸರಗಳನ್ನ ಕೈಗೆ ಸುತ್ತಿಕೊಂಡು ಕುಂಭಮೇಳದಲ್ಲಿ ಜನರ ಕಣ್ಣಿಗೆ ಬಿದ್ದವಳು. ಕುಂಭಮೇಳದ ವಿಶಿಷ್ಟ ಹಾಗೂ ವಿಭಿನ್ನ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟು ಹರಿದಾಡಿದವೋ ಅದರ ಹಿಂದೆಯೇ ಈ ಮೊನಾಲಿಸಾ ಎಷ್ಟೋ ಯೂಟ್ಯೂಬರ್ಸ್ಗೆ ಆಹಾರವಾದವಳು. ಯಾಕಂದ್ರೆ ಎಲ್ಲಿ ನೋಡಿದ್ರೂ ಈ ಮುಗ್ಧ ಬಾಲಕಿಯ ಸುಂದರ ಫೋಟೋಗಳು ಹಾಗೂ ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದ್ದವು. ಈಗ ಈ ಮೊನಾಲಿಸಾ ಚಲುವೆಯು ಸಿನಿ ರಂಗಕ್ಕೂ ಪ್ರವೇಶ ಮಾಡಿದ್ದಾಳೆ. ಆದರೆ ಇನ್ನೇನು ಅದೃಷ್ಟ ಖುಲಾಯಿಸಿತು ಎನ್ನುವಷ್ಟರಲ್ಲಿ ಆದ್ರೀಗ ವಿಧಿಯಾಟ ಮಾಡಿದ್ದೇ ಬೇರೆ. ಅದೇನು ಅಂತೀರಾ? ಈ ವರದಿಯಲ್ಲಿ ತೋರಿಸ್ತೇವೆ ನೋಡಿ. ಹೌದು, ರಾತ್ರೋರಾತ್ರಿ ಅದೃಷ್ಟ ಖುಲಾಯಿಸಿ ಎಷ್ಟೋ ಜನರ ಹಣೆ ಬರಹವೇ ಬದಲಾದ ಎಷ್ಟೋ ನಿದರ್ಶನಗಳಿವೆ. ಈ ರೀತಿಯಂತೆ ಮೊನಾಲಿಸಳು ಕೂಡ ಒಂದೇ ಕುಂಭಮೇಳದಿಂದ ತುಂಬಾ ಫೇಮಸ್ ಆದವಳು. ಸೆಲೆಬ್ರಿಟಿ ಲೇಬಲ್ಗೆ ಮಿಂಚಿದವಳು. ದೊಡ್ಡ ದೊಡ್ಡ ಸಿನಿಮಾ ಡೈರೆಕ್ಟರ್ಗಳು ಇವಳ ಬಾಗಿಲು ಬಳಿ ಬಂದು ಸಿನಿಮಾದ ಪಾತ್ರಕ್ಕಾಗಿ ಆಹ್ವಾನಿಸಿದ್ದು ಕೂಡ ಇದೆ. ಈ ಮೂಲಕ ಮೊನಾಲಿಸಳ ಜೀವನವೇ ಬದಲಾಯಿತು ಎಂದುಕೊಂಡು ಎಷ್ಟೋ ಜನ ಖುಷಿ ಪಟ್ಟಿದ್ದುಂಟು. ಆದರೆ ಈಗ ಮೊನಾಲಿಸಳು ಫೇಮಸ್ ಆಗಿದ್ದೇ ಕುತ್ತು ತಂದಿದೆ. ಸೋಷಿಯಲ್ ಮೀಡಿಯಾಗಳೇ ಇವಳ ಜೀವನವನ್ನು ಕತ್ತಲು ಮಾಡಿಬಿಟ್ಟವಾ ಎಂಬ ಪ್ರಶ್ನೆ ಎದ್ದಿದೆ. ಚೆಲುವೆ ಮೊನಾಲಿಸಾಗೆ ಬಾಲಿವುಡ್ನಲ್ಲಿ ಆಫರ್ ಸಿಕ್ಕಿತ್ತು. ಮಣಿಪುರ್ ಡೈರಿಯಲ್ಲಿ ಈಕೆಗೆ ಅವಕಾಶ ನೀಡಲಾಗುತ್ತಿದೆ ಎಂದು ಹೇಳಲಾಗಿತ್ತು. ಆದರೆ ಮೊನಾಲಿಸಾ ಅದೃಷ್ಟ ಸರಿಯಿರಲಿಲ್ಲ. ಮೊದಲೇ ಆಕೆಯನ್ನು ಬಲಿಕಾ ಬಕ್ರ ಮಾಡುತ್ತಿರುವುದಾಗಿ ಸುದ್ದಿಯಾಗಿತ್ತು. ಅದರಂತೆಯೇ ಈಗ ನಡೆದ ಘಟನೆ ಸಾಕ್ಷಿಯಾಗಿದೆ.
ನಿರ್ದೇಶಕ ಸನೋಜ್ ಮಿಶ್ರಾ ಸಿನಿಮಾದಲ್ಲಿ ಅವಕಾಶ ನೀಡುತ್ತೇನೆಂದು ಮೋನಾಲಿಸಾಗೆ ಹೇಳಿದ್ರು. ಅದರಂತೆ ಈ ಯುವತಿ ಈ ನಿರ್ದೇಶಕರನ್ನು ನಂಬಿದ್ದಳು ಕೂಡ. ಆದರೆ ಇವಳ ನಂಬಿಕೆಗೆ ಈ ನಿರ್ದೇಶಕ ಬರೆ ಎಳೆದಿದ್ದಾನೆ. ಮೋನಾಲಿಸಳು ಮೊದಲ ಚಿತ್ರದಲ್ಲಿ ಪಾದಾರ್ಪಣೆ ಮಾಡುವ ಮುನ್ನವೇ ಬರ ಸಿಡಿಲು ಬಡದಂತಾಗಿದೆ. ಯಾಕಂದ್ರೆ ಈ ನಿರ್ದೇಶಕ ಮಾಡಲಾದ ಎನ್ನಲಾಗಿರುವ ಹೇಸಿಗೆ ಕೆಲಸವೇ ಸಾಕ್ಷಿ. ತನ್ನನ್ನು ಚಿತ್ರನಟಿ ಮಾಡುವುದಾಗಿ ಹೇಳಿ ಸನೋಜ್ ಸುಳ್ಳು ಭರವಸೆ ನೀಡಿ ಶೋಷಣೆ ಮಾಡಿದ್ದಾರೆ ಎಂದು ಮೋನಾಲಿಸಾ ಈಗ ದೂರು ನೀಡಿದ್ದಾಳೆ. ಈ ಆರೋಪದ ಅಡಿ ದೆಹಲಿ ಪೊಲೀಸರು ಸನೋಜ್ ಮಿಶ್ರಾ ಅವರನ್ನು ಬಂಧಿಸಿದ್ದಾರೆ. ಇನ್ನು ದೂರಿನಲ್ಲಿ ಉಲ್ಲೇಖಿಸಿರುವ ಮೋನಾಲಿಸಾ ಎರಡು ಸಾವಿರದ ಇಪ್ಪತ್ತರಲ್ಲಿ ಟಿಕ್ಟಾಕ್ ಮತ್ತು ಇನ್ಸ್ಟಾಗ್ರಾಂನಲ್ಲಿ ರೀಲ್ಸ್ ಮಾಡುತ್ತಿರುವುದನ್ನು ನೋಡಿ ಸನೋಜ್ ಮಿಶ್ರಾ ನನ್ನನ್ನು ಸಂಪರ್ಕಿಸಿದ್ದರು. ಬಳಿಕ ಈ ಸಂಪರ್ಕ ಜೋರಾಯಿತು. ಜೂನ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಭೇಟಿಯಾಗಲು ಬಾ ಎಂದು ಕರೆದರು. ನಾನು ಬರಲು ನಿರಾಕರಿಸಿದಾಗ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಬೆದರಿಕೆ ಹಾಕಿದ್ದರು. ಬೆದರಿಕೆಗೆ ಹೆದರಿ ಮರುದಿನ ನಾನು ಅವರನ್ನು ಭೇಟಿಯಾಗಲು ಒಪ್ಪಿಕೊಂಡೆ. ಬಳಿಕ ಮಿಶ್ರಾ ಅವರು ರೆಸಾರ್ಟ್ಗೆ ಕರೆದೊಯ್ದು ಮಾದಕ ದ್ರವ್ಯ ನೀಡಿ ಹಲ್ಲೆ ನಡೆಸಿದರು. ಅಷ್ಟೇ ಅಲ್ಲದೆ ನನ್ನ ಅಶ್ಲೀಲ ವಿಡಿಯೋ ರೆಕಾರ್ಡ್ ಮಾಡಿದರು. ಕರೆದಾಗ ಬರದೇ ಇದ್ರೆ ವಿಡಿಯೋವನ್ನು ಸೋರಿಕೆ ಮಾಡುವುದಾಗಿ ಬೆದರಿಕೆ ಹಾಕಿದರು. ಮಿಶ್ರಾ ಹಲವು ಬಾರಿ ತನ್ನ ಮೇಲೆ ದೌರ್ಜನ್ಯ ಎಸಗಿದ್ದಾರೆ. ಮದುವೆಯ ಸುಳ್ಳು ಭರವಸೆಗಳನ್ನು ನೀಡಿ ಸಿನಿಮಾಗಳಲ್ಲಿ ಪಾತ್ರಗಳನ್ನು ನೀಡುವುದಾಗಿ ಹೇಳಿದ್ದರು ಎಂದು ದೂರಿದ್ದಾಳೆ. ಹೀಗಾಗಿ ಇದರಿಂದಾಗಿ ಸದ್ಯ ಸನೋಜ್ ಅರೆಸ್ಟ್ ಆಗಿದ್ದಾರೆ. ಆದರೆ ಇದರ ನಡುವೆಯೇ ಮೋನಾಲಿಸಾಗೆ ಮಾಡಲಿಂಗ್ ಆಫರ್ ಸಿಕ್ಕಿದ್ದವು. ಆದರೆ ಮಾಡಲಿಂಗ್, ಫಿಲ್ಮ್ ಶೂಟಿಂಗ್ ಅದು ಇದು ಅಂತೆಲ್ಲ ಎಲ್ಲೆಂದರಲ್ಲಿ ಈಕೆಯನ್ನು ಕರೆದುಕೊಂಡು ಹೋಗುತ್ತಿರುವ ವಿಡಿಯೋಗಳು ವೈರಲ್ ಆಗಿರುವುದು ನೋಡಿ ಈಕೆಯ ಬಗ್ಗೆ ಹಲವರು ಕಳವಳ ವ್ಯಕ್ತಪಡಿಸಿದ್ದೂ ಇದೆ. ಜೊತೆಗೆ ಆ ವಿಡಿಯೋಗಳ ಪೈಕಿ ಕೆಲವು ವಿಡಿಯೋಗಳನ್ನು ನೋಡಿದ ನೆಟ್ಟಿಗರಿಂದ ಕೆಲವು ಅನುಮಾನಗಳ ಕಮೆಂಟ್ಸ್ಗಳು ಹರಿದಾಡಿದವು. ತನಗೆ ಬಾಲಿವುಡ್ನಲ್ಲಿ ಅವಕಾಶ ಸಿಕ್ಕಿರುವುದನ್ನು ಮೋನಾಲಿಸಾ ಖುಷಿಯಿಂದ ಹೇಳಿಕೊಂಡಿದ್ರೂ ಕೆಲವು ವಿಡಿಯೋಗಳಲ್ಲಿ ಆಕೆ ಅನ್ಕಂಫರ್ಟೇಬಲ್ ಎನ್ನಿಸುವುದನ್ನು ನೋಡಬಹುದಾಗಿದೆ. ಒಟ್ಟಾರೆ ಈ ಮೂಲಕ ಜೀವನದ ಎಲ್ಲೋ ಒಂದು ಮೂಲೆಯಲ್ಲಿ ಅದೃಷ್ಟದ ಬಾಗಿಲು ತೆರೆಯಿತು ಎಂದುಕೊಂಡಿದ್ದ ಮೋನಾಲಿಸಳು ಈಗ ಕಣ್ಣೀರಿನಲ್ಲಿ ಕೈ ತೊಳೆಯುವಂತೆ ಆಗಿದೆ. ತನ್ನ ಪಾಡಿಗೆ ತಾನು ಇದ್ದ ಯುವತಿಯ ಬದುಕು ಈಗ ಮೂರಾಬಟ್ಟಿ ಅಂತಿದೆ. ಮೋನಾಲಿಸಗೆ ಯಾವ ರೀತಿ ನ್ಯಾಯ ಸಿಗುತ್ತದೆ ಎಂದು ಕಾಲವೇ ನಿರ್ಧರಿಸಲಿ.